ಸಿನಿಮಾ ನನಗಿಷ್ಟ ಆಯ್ತು, ನಿಮಗೆ ನನಗೆ ಇಷ್ಟ ಆಯ್ತಾ ಇಲ್ವಾ ಅಂತ ನೀವು ಹೇಳಬೇಕು. ಆ್ಯಂಡ್ ಮೇಜರ್ಲಿ ವಿಷ್ಣು ಆ್ಯಂಡ್ ಲೋಕಿ. ಲೋಕಿ ಅದ್ಭುತವಾದ ಸಬ್ಜೆಕ್ಟ್ ಮಾಡ್ಕೊಂಬಂದಿದ್ದಾನೆ, ವಿಷ್ಣು ಅದನ್ನು ಡೈರೆಕ್ಟ್ ಮಾಡಿದ್ದಾನೆ. ಅದ್ಭುತವಾಗಿ ಬಂದಿದೆ ಸಿನಿಮಾ. ನಮ್ಮೆಲ್ಲರ ನಟನೆ ಬಗ್ಗೆ ನೀವುಗಳು ಮಾತಾಡಬೇಕು, ನಾವಲ್ಲ. ಬಟ್ ನಾನು ನಿರ್ದೇಶನದ ಬಗ್ಗೆ ಮಾತಾಡ್ತೀನಿ, ನನಗೆ ಇಷ್ಟ ಆಗಿದೆ. ಸೊ ಸ್ಕ್ರೀನ್ ಪ್ಲೇ ವೈಸ್ ಆಗಿರ್ಬೋದು, ಇವತ್ತಿನ ಫಾಸ್ಟ್ ಎಡಿಟ್ಗೆ ಎಲ್ಲೂ ಕೂಡ ಬೋರ್ ಆಗದೆ, ಒಂದು ಸೆಕೆಂಡು ಕೂಡ ಲ್ಯಾಗ್ ಮಾಡದೆ ತುಂಬ ಅದ್ಭುತವಾಗಿ ಎಡಿಟ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಮ್ಯೂಸಿಕ್
Jatin.
Jatin.
Right right.
ಇಡೀ ಸಿನಿಮಾ ಇಡೀ ಸಿನಿಮಾನ ಇನ್ನೊಂದು ಲೆವೆಲ್ಗೆ ತಗೊಂಡೋಗಿರೋದು Jithin. So he has a bright future in Kannada industry ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಇದು ಹೀಗೆ ಮುಂದುವರ್ಕೊಂಡು ಹೋಗ್ಲಿ, ಜನ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಸೊ ಈ ಸಿನಿಮಾ ಚೆನ್ನಾಗಿ ಓಡುತ್ತೆ ಅನ್ನೋ ಒಂದು ನಂಬಿಕೆ ಬಂದಿದೆ ಇವತ್ತಿನ ರಿವ್ಯೂಸ್ ನೋಡಿದ್ಮೇಲೆ. So hope for the best ಅಷ್ಟೇ.
ಓಕೆ ಅವ್ರ ಡ್ಯಾನ್ಸ್ ಬಿಗ್ ಸ್ಕ್ರೀನ್ ಅಲ್ಲಿ.
ನಾನು ಹೇಳ್ತಿದ್ದೆ, ನೀವು ಯಾರು ನಂಬಲಿಲ್ಲ, ಇವತ್ತು ನೋಡಿದೀರಾ. ಲೋಕಿ ಚೆನ್ನಾಗಿ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಇಲ್ಲ ಅಂತಲ್ಲ. ಬಟ್
ಚೆನ್ನಾಗಿ ಮಾಡಿದ್ದಾರೆ.
ಗೌಡ್ರ ಜೊತೆ ಸ್ವಲ್ಪ ನರ್ವಸ್ ಆಗಿದ್ದೆ, ಅದು ಕಾಣಿಸ್ತಾ ಇದೆ.
ನಿಮ್ಗೆ ಹೆಂಗ ಅನಿಸ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರಿ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಆಡಿಯನ್ಸ್ ಮಧ್ಯ ನಮ್ಮ ನಟನೆ ಬಗ್ಗೆ ನೀವ್ ಹೇಳ್ಬೇಕು, ಬಟ್ ಎಸ್ಪೆಷಲಿ ಡೈರೆಕ್ಟರ್ ಬಗ್ಗೆ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಪ್ರತಿಯೊಬ್ಬರು ಆರ್ಟಿಸ್ಟ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಆಕ್ಚುಲಿ ಫಸ್ಟ್ ಟೈಮ್ ಇವತ್ತು ಇಲ್ಲಿ ನೋಡಿದ ಸಿನಿಮಾ. ಒಂಥರ ಎಮೋಷ್ನಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇರ್ಬೋದು, ಒಂಥರ ಎಮೋಷ್ನಲಿ ಬಾಂಡಿಂಗ್, ಒಂಥರ ಕನೆಕ್ಟ್ ಆಯ್ತು ನನ್ನ ಸಿನಿಮಾ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳ್ತೀನಿ.
ಓಕೆ, ಅವ್ರು ತುಂಬಾ ಕಷ್ಟಪಟ್ಟು ಮಾಡಿದ್ರಿ ಸಿನಿಮಾ, ಕನ್ಸಿಟ್ಕೊಂಡಿದ್ರಿ, ಸೊ ಫೈನಲಿ ನನ್ಸಾಗಿದೆ.
ನಾನು ನಾನು ಮೊದಲಿಗೆ ಪ್ರಮೋದ್ಗೆ ಕೈ ಮುಗಿಬೇಕು.
ಬಹಳ ಕಷ್ಟಪಟ್ಟಿದ್ದಾನೆ, ಒಂದೆರಡು ವರ್ಷ ಅಲ್ಲ, ಸುಮಾರು ಒಂದು ಹತ್ ಹತ್ತು ವರ್ಷದ ಕನಸು ಒಂದು ಈ ಸಿನಿಮಾ.
ನಾನು ಅನ್ಕೊಂತ ಇದ್ದೆ, ನಾನು ಎಲ್ಲ ಅಳಬಾರ್ದು, ಮೀಡಿಯಾ ಬೇರೆ ಥರ ಅನ್ಕೊಂತಾರೆ, ಬೇರೆ ಎಷ್ಟೋ ಅನ್ಕೊಂತಾನೆ ಇದ್ದೆ. ಬಟ್ ನಮ್ಮ ಅಪ್ಪಾಜಿ ಲವ್ you ಅನ್ಕೊಂತಾನೆ ಇದ್ದೆ. ಬಟ್ ಈ ಸಿನಿಮಾ ಇವತ್ತು ನಾನು ನಾವೇನು ಕಷ್ಟಪಟ್ಟಿದ್ವಿ ಅನ್ನೋದಕ್ಕೆ ಎಲ್ಲ ಕಷ್ಟಪಡ್ತಾರೆ ಸಿನಿಮಾ ಮಾಡೋದಕ್ಕೆ. ಬಟ್ ಸಿನಿಮಾನ ಸಿನಿಮಾ ಥರ ತೋರ್ಸೋದಕ್ಕೆ ಏನು ಪ್ರಯತ್ನ ಪಟ್ವಿ, ಎಲ್ಲೂ ಕಾಂಪ್ರಮೈಸ್ ಆಗ್ದಂಗೆ ಆತನ ತೋರಿಸಿದ್ದೀವಿ. ಹಾಗೇನು ಪ್ರಮೋದ್ ಸರು, ನಮ್ಮ ರಿಷಿಕ್ ಅವರು, ಆರೋಹಿತ್ ಅವರು, ನಮ್ಮ ಡೈರೆಕ್ಟ್ರು ವಿಷ್ಣು ಅವರು ಅದನ್ನ ನೀಟಾಗಿ ಕನ್ವೆ ಮಾಡಿದ್ದಾರೆ. ಯಾರಿಗೂ ಏನು ನಿಮ್ಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಎಲ್ಲೂ ನಾವು ನಾವು ಸೆನ್ಸರ್ ಮಾಡಿಸಿದಾಗ ಸೆನ್ಸರ್ ಆಫೀಸರ್ಸ್ ಹೇಳಿದ್ರು ಸಿನಿಮಾ ತುಂಬ ಚೆನ್ನಾಗಿದೆ ಅಂತ. ಡಿ ಟಿ ಎಸ್ ಮಾಡಿದಾಗ ಡಿ ಟಿ ಎಸ್ ಸ್ಟುಡಿಯೋದಲ್ಲಿ ಹೇಳಿದ್ರು ನಮ್ಮ ಸ್ಟುಡಿಯೋದಲ್ಲಿ ಈ ವರ್ಷ ಬೆಸ್ಟ್ ಸಿನಿಮಾ ಇದು ಅಂತ. ಬಟ್ ಇಲ್ಲಿ ಆಡಿಯನ್ಸ್ ಅದನ್ನು ಅಪ್ರೂವ್ ಮಾಡ್ತಾ ಇದ್ದಾರೆ, ಇದು ಬೆಸ್ಟ್ ಆಗಿದೆ ಅನ್ನೋದಕ್ಕೆ ನಮಗೊಂದು ಸಮಾಧಾನ ಸಿಕ್ಕಿದೆ. ತುಂಬ ಖುಷಿ ಆಗ್ತಾ ಇದೆ. ಇದ್ರ ಜೊತೆ ನನ್ನ ಪ್ರೊಡ್ಯೂಸರ್ಸು ಪಾಪ ಅವರೆಲ್ಲ ಇದ್ರೂ ಒಂದಷ್ಟು ದುಡ್ಡು ನಮ್ಗೆ ಹಾಕಿ ಸಿನಿಮಾ ಇಲ್ಲಿವರೆಗೂ ತಗೊಬಂದು ನಿಂತ್ಕೊಂಡು, ನಾನು ಅಪ್ಪಾಜಿ ಜೊತೆ ರಾತ್ರಿ ಎಲ್ಲ ಮಾತಾಡ್ತಾ ಇದ್ದೆ. ನಮ್ಗೆ ಏನಾಗ್ತಾ ಇತ್ತು ಅಂದರೆ, ನಿನ್ನೆನೂ ಮೀಡಿಯಾದವರೆಲ್ಲ ನೋಡಿದ್ರಿಂದ ಸಿನಿಮಾ ಹೇಗಿರುತ್ತೋ ಹೇಗಿರುತ್ತೋ ಅಂತ ನಂಗೆ ನಿದ್ದೆ ಬರದ ರಿಸಲ್ಟ್ ಆಗಿ ವೆಯ್ಟ್ ಮಾಡ್ತಾ ಇದೆ. ಬಟ್ ಎಲ್ಲರ ಕಡೆಯಿಂದನೂ ಅವ್ರ ಕಡೆಯಿಂದನೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಇಲ್ಲಿ ಆಡಿಯನ್ಸ್ ನೋಡ್ತಾ ಇದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದ್ದಾರೆ. ಒಬ್ರು ಮ್ಯೂಸಿಕ್ ಇರ್ಬೋದು, ಒಬ್ರು ಸ್ಕ್ರೀನ್ ಪ್ಲೇ ಇರ್ಬೋದು, ಒಬ್ರು ಡೈಲಾಗ್ಸ್ ಇರ್ಬೋದು, ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ಅತ್ತೆ ಆ ಥರ ಆ ಥರ ಸೀನೇ ಇಲ್ಲ ನಮ್ಮ ಹತ್ರ, ತುಂಬ ಚೆನ್ನಾಗಿರ್ತೀವಿ. ಬಟ್ ಇಲ್ಲಿ ಎಮೋಷ್ನಲಿ ಆಗ್ತಾ ಇದ್ದೀನಿ ನಾನು. ಅಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಹತ್ರ ಆಗ್ತಾ ಇದೆ. ಇಲ್ಲಿವರೆಗೂ ನಾವು ಮಾಡಿದ್ರೆ ಸಿನಿಮಾ ಇನ್ಮೇಲೆ ಜನ ಅದನ್ನ ತಗೊಂಡು ಹೋಗ್ಬೇಕು, ಜನ ತೋರಿಸ್ಬೇಕು ಅಂತ. ಸೊ ಅದನ್ನ ನಮ್ಮ ಜನ ಮಾಡ್ತಾರೆ ಅಂತ ನಂಬಿದ್ದೀನಿ. ಪ್ರಮೋದ್ ಸರು ಯಾವತ್ತೂ ಒಂದು ಅವ್ರ ಒಂದು ಒಳ್ಳೆ ಕತೆ ಇಲ್ಲ ಅಂದರೆ ಅವ್ರು ಮುಂದಕ್ಕೆ ಬರಲ್ಲ. ಬಟ್ ಬಂದಿದ್ದಾರೆ ಅಂದರೆ ಇದೊಂದು ಒಳ್ಳೆ ಕತೆ ಆಗಿರುತ್ತೆ. ಇಷ್ಟು ಜನ ಇಷ್ಟಪಟ್ಟಿದ್ದೀರಾ ಅಂದರೆ ಒಂದು ಒಳ್ಳೆ ಮೇಕಿಂಗ್ ಇರುತ್ತೆ ಸಿನಿಮಾಗೆ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದ್ರು. ನಮ್ಮ ವೆಂಕಿ ಅವ್ರು ಇರಬೇಕು ಇರ್ಬೋದು, ಅಂಡ್ ವರುಣ್ ಅವರು ಅವತಾರ್ ಮೀಡಿಯಾಸ್ ಅವರು ತುಂಬ ನಮ್ಗೆ ಸಪೋರ್ಟಿವ್ ಆಗಿ ಇಡೀ ಡಿ ಟಿ ಎಸ್ ಎಲ್ಲ ಬೇರೆ ಲೆವೆಲ್ಗೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಂದು ನೋಡಿದ್ಮೇಲೆ ಆಮೇಲೆ ನಮ್ಮ ಆಶ್ ಬಿನ್ ಅಂತ ಸೌಂಡ್ ಮಿಕ್ಸ್ ಮಾಡಿದವರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವಿನಾಶ್ ಅವ್ರ ಸ್ಟುಡಿಯೋದಲ್ಲಿ. ಎಲ್ಲರೂ ತುಂಬ ನಂಗೆ ಸಪೋರ್ಟಿವ್ ಆಗಿದ್ರು. ಇಡೀ ಟೀಮ್ ಅವರೆಲ್ಲರೂ ಸೇರಿ ಜಲಂಧರ ಆಯಿತು. ಸೊ ಎಲ್ರಿಗೂ once again thank you, thank you so much. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಿನಿಮಾ ಇಷ್ಟ ಆಗುತ್ತೆ. ಇವತ್ತು ನೈಂಟಿ ನೈನ್ ರುಪೀಸ್ಗಿದೆ. ಸೊ ಎಲ್ಲ ಥಿಯೇಟ್ರಲ್ಲೂ ನೀವು ಬುಕ್ ಮಾಡ್ಕೊಳ್ಳಿ. ನೀವು ಬಂದು ಕೊಟ್ಟಿದ್ದು ದುಡ್ಡು ಯಾವುದೇ ಮೋಸ ಇಲ್ಲ. ಎಲ್ರಿಗೂ thanks ಹೇಳ್ತೀನಿ. ಎಸ್ಪೆಷಲಿ ವಿಷ್ಣು ನಮ್ಮ ಡೈರೆಕ್ಟ್ರು, ಡೈರೆಕ್ಟ್ರಿಗೂ thanks ಹೇಳ್ತೀನಿ. ಯಾಕಂದರೆ ನಾವು ತುಂಬ.
ಚೆನ್ನಾಗಿದೆ. ನಮ್ಮ ಲೋಕಿ ಅವರು, ಇವ್ರಿಗೆ ಆಕ್ಚುಲಿ ಅವಾರ್ಡ್ ಬರಬೇಕು ಅಂತ ಆಕ್ಟಿಂಗ್ ಮಾಡಿದ್ದಾರೆ. ನಾವೆಲ್ಲ ಸುಮ್ಮನೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದೀವಿ. ಬಟ್ ಎಲ್ಲರೂ ಬಂದು ನೋಡಿ. ನಮ್ಮ ಗೌಡ್ರು ಇವರು ಚೆನ್ನಾಗಿ ಮಾಡಿದ್ದಾರೆ, ರಿಷಿಕಾ ಮೇಡಮು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬನ್ನಿ, ದಯವಿಟ್ಟು ಜಲಂಧರ ನೋಡಿ.
ಮೇಡಮ್, ನೀವು ಹತ್ತು ವರ್ಷ ಆಯ್ತು ರಿಲೀಸ್ ಆಗಿ ಅಂತ ಇದ್ರಿ ಒಂದು ಸಿನಿಮಾ, ಮತ್ತೆ ಮೇನ್ ಥಿಯೇಟರ್ ರಿಲೀಸ್ ಆಗಿದೆ, ನೋಡಿದೀರಾ?
ಹೌದು, ನನಗೆ ಲಕ್ಕಿ ಥಿಯೇಟರ್ because ಅನುಪಮಾಲೇ ನನ್ನ ಫಸ್ಟ್ ಸಿನಿಮಾ ಅಧ್ಯಕ್ಷ ರಿಲೀಸ್ ಆಗಿದ್ದು. ಅವತ್ತು ಫಸ್ಟ್ ಡೇ ಬಂದಿರಲಿಲ್ಲ. ಬಟ್ ಹತ್ತು ವರ್ಷ ಆದ್ಮೇಲೆ ಟೂ ತೌಸಂಡ್ ಫೋರ್ಟೀನಲ್ಲಿ ರಿಲೀಸ್ ಆಗಿದ್ದು. ಈ ಸರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಮ್ಮ ಜಲಂಧರ ರಿಲೀಸ್ ಆಗ್ತದೆ. ಸೊ ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೀನಿ ಎಲ್ಲಾ ಮಹಾನ್ ಕಲಾವಿದ್ರ ಜೊತೆ. I think ನಾವು ಏನ್ ಹೇಳ್ತಾರೆ, ಬಜೆಟ್ ಇಂಪಾರ್ಟೆಂಟ್ ಅಲ್ಲ, ಒಂದು ಸ್ಟೋರಿ ಇದ್ರೆ ಎಂಥವ್ರು ಬೇಕಾದ್ರೆ ಸಿನಿಮಾ ಮಾಡ್ಬೋದು. ಅದು ದೊಡ್ಡ ಬಜೆಟೇ ಹಾಕ್ಬೇಕು, ಚಿಕ್ಕ ಬಜೆಟೇ ಹಾಕ್ಬೇಕು ಅಂತಿಲ್ಲ. I really appreciate because ಹೊಸಬ್ರಿಗೆ ತುಂಬಾ ಕಿಚ್ಚಿರುತ್ತೆ. ನಾನು ನೋಡಿರೋ ಪ್ರಕಾರ ನಾನು ಏನೋ ಹೊಸದಾಗಿ ಮಾಡ್ಬೇಕು, ನಾನು ಹೆಸರು ಮಾಡ್ಬೇಕು, ನಾನು ಸಾಧನೆ ಮಾಡ್ಬೇಕು ಅಂತ. ಅದನ್ನ ನಮ್ಮ ಪ್ರೊಡ್ಯೂಸರ್ ಇರ್ಬೋದು, ನಮ್ಮ ಡೈರೆಕ್ಟರ್ ಇರ್ಬೋದು, ನಮ್ಮ ಲೋಕಿ ಇರ್ಬೋದು, ನಮ್ಮ ಬ್ಯಾಕ್ ಬೋನ್ ಆಗಿ Pramod sir, thank you so much sir. ಫಸ್ಟಿಂದ ಇವತ್ತು ತನಕ ನೀವು ಯಾವಾಗಲೂ ನಮ್ಮ ಜೊತೆಗಿದ್ದೀರಾ. I think ನಮ್ಮ ಒಡನಾಟ ಆಲ್ಮೋಸ್ಟ್ ಕಿರಿಕ್ ಪಾರ್ಟಿಯಿಂದ ಸ್ಟಾರ್ಟ್ ಆಗಿದ್ದು. ರಿಯಲಿ thanks, ಯಾಕಂದ್ರೆ ನಾವೆಲ್ಲರೂ ಒಂಥರ ಚಿಕ್ಕ ಚಿಕ್ಕ ಮಕ್ಳ ಥರನೇ ಹೆಜ್ಜೆ ಹಾಕೊಂಡೇ ಮಾಡ್ತಿದ್ದಿದ್ದು. ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿಯಾಗಿದೆ. ಸಿನಿಮಾ ಎಲ್ಲೂ ಬೋರ್ ಆಗಲ್ಲ. ನಾನು ಹೇಳ್ತೀನಿ, ನನ್ನ ಸಿನಿಮಾ ಅಂತ ನಾನು ಹೇಳ್ತಿಲ್ಲ, ಆಡಿಯನ್ಸ್ ಆಗಿ ನಾನು ಕೂತ್ಕೊಂಡು ನೋಡಿದಾಗ ಏನಾಗತ್ತೆ ಏನಾಗತ್ತೆ ಅಂತ ನನಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು. Because ನನ್ನ ಪೋರ್ಷನ್ ಮಾತ್ರ ನಾನು ನೋಡಿರ್ತೀನಿ, ಆ್ಯಂಡ್ ಮೆಜಾರಿಟಿ ಆಗಿ ಬೇರೆಯವ್ರು ಏನು ಮಾಡಿರ್ತಾರೆ ಗೊತ್ತಿರಲ್ಲ. ಬಟ್ ನಮ್ಮಲ್ಲೇ ಆ ಕುತೂಹಲನ ಮೂಡಿಸ್ತಾ ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿದೆ. ನನಗೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಂತೂ ಗೂಸ್ ಬಂಪ್ಸ್ ಬಂದ್ಬಿಡ್ತು ಫುಲ್ಲು ಸೀರಿಯಸ್ ಆಗಿ, ಆ ಸೌಂಡ್ ಎಫೆಕ್ಟಿಗೆ, ಆ ಇದಕ್ಕೆ. ಯಪ್ಪ, I think ನೀವೆಲ್ಲರೂ ಬಂದು ನೋಡ್ಲೇಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ. Because Kannada cinema ಅಂದ್ರೆ ನನಗೆ ಯೂಶಲಿ ನಾವ್ ಇದೇ ಪ್ರೊಫೆಷನಲ್ ಇರೋದ್ರಿಂದ ನಮ್ಗೆ ಇದನ್ನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ, ನಾವ್ ಏನ್ ಮಾಡೋಕ್ಕೂ ನಮಗ್ ಗೊತ್ತಿಲ್ಲ. ಸೊ ದಯವಿಟ್ಟು ನೀವು ಸಿನಿಮಾನ ನೋಡ್ಬೇಕು. ಸಿನಿಮಾನ ಪ್ರೋತ್ಸಾಹ ಮಾಡಿದಾಗ್ಲೇ ನಮ್ಮಂತ ಈ ಬಡ ಕಲಾವಿದರು ನಿಜವಾಗ್ಲೂ ನಮಗೆ ಲೈಫ್ ಲಾಂಗ್ ಕೆಲಸ ಸಿಗತ್ತೆ. ಸೊ ಎಲ್ರಿಗೂ ಹೇಳ್ತೀನಿ, ಸಿನಿಮಾ ರಿಲೀಸ್ ಆಗಿದೆ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಗೆ ಇಷ್ಟ ಆಗಿದೆ, ಇಷ್ಟ ಆಗಿಲ್ವಾ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಬಟ್ ಆದ್ರೆ ಸಿನಿಮಾ ನೋಡೋದ್ ಮಾತ್ರ ಮಿಸ್ ಮಾಡ್ಬೇಡಿ ಅಂತ ಕೇಳ್ಕೊತೀನಿ. Thank you. Jai Anjaneya.
Thank you, thank you.
Super. ಎಲ್ಲ ಕನ್ನಡ ಜನತೆ ಈ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. ಎಲ್ಲೂ ಲ್ಯಾಗ್ ಆಗದೆ ಸಿನಿಮಾ ಸಿನಿಮಾನ ಪ್ರೇಕ್ಷಕರು ಶೀಟಲ್ಲಿ ಕೂರೋ ಥರ ಎರಡು ಅವರಲ್ಲಿ ಈ ಸಿನಿಮಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರಸನ್ನ ಸರ್ಗೆ, ಇಡೀ ಹೋಲ್ ಜಲಂಧರ ಟೀಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಿನಿಮಾನ ಕನ್ನಡ ಜನತೆ ಬಂದು ನೋಡಿ, ಥಿಯೇಟ್ರಲ್ಲಿ ಕೂತ್ ನೋಡಿ ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದ. ಸೂಪರ್.
ಜೈ ಜಲಂಧರ, ಜೈ ಜಲಂಧರ.